ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ TP Kailasam ಅವರ tollu gatti ನಾಟಕದ ಸೀನ್ 2ರ ಬಗ್ಗೆ ಇವತ್ತು ವಿವರಣೆಯನ್ನ ನೀಡ್ತಾ ಇದ್ದೇನೆ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಈಗ ಇಲ್ಲಿ ಸೀನ್ 2ರಲ್ಲಿ, ನಾಟಕದ ಸೀನ್ 2ರಲ್ಲಿ ಏನೆಲ್ಲ ವಿಚಾರಗಳಾಗ್ತವೆ ಅಂತಕ್ಕಂಥದ್ರ ಬಗ್ಗೆ ನಾವಿಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನೋಡಿ, ಪ್ರಾರಂಭದಲ್ಲಿಯೇ ಭಾಗೀರಥಮ್ಮ ಆಯಾಸದಿಂದ ನರಳುತ್ತಾ ಇದ್ದಾರೆ. ಭಾಗೀರಥಮ್ಮ ಯಾರು ಅಂತಕ್ಕಂಥದ್ದು ನಮ್ಗೆ ಆಲ್ರೆಡಿ ಗೊತ್ತಿದೆ. ಇಲ್ಲಿ ಭಾಗೀರಥಮ್ಮನವರು ಪುಟ್ಟು ಮತ್ತೆ ಮಾಧುವಿನ ತಾಯಿ, ಹಾಗೇನೆ ಹಿರಿಯಣ್ಣಯ್ಯನವರ ಹೆಂಡತಿ. ಅವರು ಅನಾರೋಗ್ಯದಿಂದ ಇಲ್ಲಿ ಆಯಾಸದಿಂದ ನರಳುತ್ತಾ, ಅಯ್ಯೋ ದೇವ್ರೇ, ತಲೆ ನೋಯ್ತಾ ಇದೆ, ಯಾರಾದ್ರೂ ಸ್ವಲ್ಪ ನೀರ್ ಕೊಡಿ ಅಂತ ಅಲ್ಲಿ ಅವರ ಸೊಸೆಯರಾಗಿರ್ತಕ್ಕಂಥ ಸಾತು ಮತ್ತೆ ಪಾರ್ತು ಇಬ್ಬರನ್ನ ಕೂಗ್ತಾ ಇರ್ತಕ್ಕಂಥ ಸಂದರ್ಭವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇದು ನೋಡ್ತಾ ಸಂದರ್ಭದಲ್ಲಿ ಆಗ ಪುಟ್ಟು ಇಲ್ಲಿ ಒಂದ್ ಮಾತು ಹೇಳ್ತಾನೆ, ಏನಂತ, ಸರೋಯ್ತು, ಹಗಲು ರಾತ್ರಿ ಈ ಕೂಸು ಒಂದೇ ಸಮನೆ ಬಡ್ಕೊಳ್ತಾ ಇರುತ್ತೆ, ಈಗ ಒಂದ್ ವಾರದಿಂದ ಅಮ್ಮನೂ ಕೂಡ ಇದೇ ತರ ಕಿರಿಸ್ತಾ ಇದ್ದಾರೆ ಅಥವಾ ಅರಿಸ್ತಾ ಇದ್ದಾರೆ, ಈ ತರ ಅರ್ಚ್ಕೊಂಡ್ರೆ ನಾನು ಓದಿನ ಕಡೆ ಹೇಗೆ ಗಮನ ಕೊಡಕ್ಕಾಗುತ್ತೆ, ನನಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಇದೆಲ್ಲ ಹೇಳ್ದಂತ ಸಂದರ್ಭದಲ್ಲಿ ನಾವು ಪುಟ್ಟುವನ್ನ ಯಾಕೆ ತಾಯಿಯ ಬಗ್ಗೆ ತಿರಸ್ಕಾರದ ಒಂದು ಮಾತುಗಳನ್ನ ಆಡ್ತಕ್ಕಂಥದ್ದು, ಹಾಗೇನೆ ಇನ್ನೊಂದ್ ಕಡೆ ತಾಯಿಯ ಆರೋಗ್ಯದ ಬಗ್ಗೆ ಅವನಿಗೆ ಸ್ವಲ್ಪವೂ ಕೂಡ ಕಾಳಜಿ ಇಲ್ಲದಂತಹದ್ದು, ಹಾಗೇನೆ ಪುಟ್ಟುವಿನ ಸ್ವಾರ್ಥ ವ್ಯಕ್ತಿತ್ವವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ತಾಯಿಗೆ ಆರೋಗ್ಯ ಸರಿ ಇಲ್ಲ, ಆದ್ರೂ ಕೂಡ ಇವನೇನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಇವಂದೇ ಆದಂತಹ ಒಂದು ವಿಚಾರಗಳ ಬಗ್ಗೆ ಇಲ್ಲಿ ಇವನು ಎಲ್ಲೋ ಒಂದ್ ಕಡೆ ಓದೆ ಇವನಿಗೆ ಜಾಸ್ತಿ ಆಗಿದೆ ಅಂತಕ್ಕಂಥದ್ದು. ಯಾಕಂದ್ರೆ ನಾವು ಮೊದ್ಲೇ ಹೇಳ್ದ ಹಾಗೆ ಅವನು ಪುಸ್ತಕದ ಕೀಟ ಅಂತಕ್ಕಂಥದ್ದು. ಇಲ್ಲಿ ಇನ್ನೊಂದ್ ಕಡೆ ಅಷ್ಟರಲ್ಲಿ ಮಾಧು ಬರ್ತಾ ಇದ್ದಾನೆ. ಮಾಧು ನೋಡಿ ಎಷ್ಟು ತಾಯಿಯ ಬಗ್ಗೆ ಕಾಳಜಿ ಇದೆ ಅಂತಂದ್ರೆ, ಮಾಧು ಡಾಕ್ಟರ್ ಮನೆಯಿಂದ ಅಲ್ಲಿ ಔಷಧಿಯನ್ನ ಹಾಗೆ ಮಾರುಕಟ್ಟೆಯಿಂದ ಬುಟ್ಟಿಯಲ್ಲಿ ತರಕಾರಿಯನ್ನು ತೆಗೆದುಕೊಂಡು ಮನೆ ಒಳಗಡೆ ಬರ್ತಾನೆ. ಬಂದ ತಕ್ಷಣ ಪುಟ್ಟುವನ್ನ ಕೇಳ್ತಾನೆ, ಅಮ್ಮ ಹೇಗಿದ್ದಾರೆ ನೋಡ್ದ, ಅಮ್ಮನಿಗೆ ಜ್ವರ ಕಡಿಮೆ ಆಗಿದ್ಯಾ ಅಥವಾ ಅಮ್ಮ ಆರೋಗ್ಯವಾಗಿದ್ದಾರ ವಿಚಾರಿಸ್ತಾ ಅಂತ ಕೇಳಿದಾಗ, ಅಲ್ಲಿ ಇನ್ನೊಂದ್ ಕಡೆ ಆ ಸಂದರ್ಭದಲ್ಲಿ ಮಾಧು ಪುಟ್ಟುವನ್ನ ಕೇಳ್ದಂತ ಸಂದರ್ಭದಲ್ಲಿ ಅವನು ಪುಟ್ಟು ವ್ಯಂಗ್ಯವಾಗಿ ಹೇಳ್ತಾನೆ, ನಿನಗೇನು ಕಣ್ಣಿಲ್ವಾ, ನಿನಗೇನು ಕಿವಿ ಕಿವುಡ, ಹೋಗ್ ನೋಡು ಬೇಕಾದ್ರೆ ನೀನು ಅಂತಕ್ಕಂಥದ್ದು ಒಂದು ತಾತ್ಸಾರದ ಮನೋಭಾವದಲ್ಲಿ ಹೇಳ್ತಕ್ಕಂಥದ್ದು ಪುಟ್ಟು. ಆಗ ಸರಿ ಆಯ್ತು ಅಂತ ಹೇಳಿ ಮತ್ತೆ ಅವನಿನ ತರಕಾರಿ ಬುಟ್ಟಿಯನ್ನ ಅವನ ಕಡೆ ಇಟ್ಟು, ಔಷಧಿಯನ್ನ ಬಾಟಲ್ ಸೀಸೆಯನ್ನ ಅವನ ಕಡೆ ಇಟ್ಟು ಮಾಧು ತಾಯಿಯನ್ನ ಹೋಗಿ ನೋಡ್ತಾನೆ. ಅಮ್ಮ ಈಗ ಆರೋಗ್ಯ ಹೇಗಿದೆ, ಈಗ ಜ್ವರ ಕಡಿಮೆ ಆಗಿದ್ಯಾ ಅಂದ್ರೆ ಅಲ್ಲಿ ಜ್ವರ ಬಿಟ್ಟೇ ಇರಲ್ಲ.
ಇಲ್ಲಿ ಡಾಕ್ಟ್ರು ಅಮ್ಮನಿಗೆ ಜ್ವರ ಬಿಟ್ರೆ ಈ ಔಷಧಿಯನ್ನ ಕೊಡು ಅಂತ ಹೇಳಿರ್ತಾರೆ. ಆದ್ರೆ ಇಲ್ಲಿ ಜ್ವರ ಬಿಟ್ಟಿರೋದಿಲ್ಲ, ಅವನು ಮತ್ತೆ ಭಯ ಸ್ಟಾರ್ಟ್ ಆಗುತ್ತೆ. ಇನ್ನೊಂದ್ ಕಡೆ ಅದೇ ಅಮ್ಮನ ಪಕ್ಕದಲ್ಲಿ ಇರ್ತಕ್ಕಂತಹ ಜೋಲಿಯಲ್ಲಿ ಒಂದು ಮಗು, ಆ ಕೂಸನ್ನ ನೋಡ್ತಾನೆ. ಆ ಕೂಸು ಎಲ್ಲೋ ಒಂದ್ ಕಡೆ ಅದು ಅಳ್ತಾ ಇರ್ತಕ್ಕಂಥದ್ದು. ಆಗ ಅಮ್ಮ ಆ ಕೂಸಿಗೆ ಹಾಲು ಕೊಟ್ಟಿದಾರ ಅಂತ ಕೇಳ್ತಕ್ಕಂಥದ್ದು. ನೋಡಿ, ಅವನಿಗೆ ಆ ಕೂಸಿನ ಬಗ್ಗೆ ಎಷ್ಟು ಕಾಳಜಿ ಇದೆ, ತಾಯಿಯ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಕ್ಕಂಥದ್ದು. ಇಲ್ಲ ಕೊಟ್ಟಿಲ್ಲ ಅಂತಕ್ಕಂಥದ್ದು, ಮಧ್ಯಾಹ್ನ ಕೊಟ್ಟಿದ್ದು ಇನ್ನೂ ಕೂಡ ಹಾಲನ್ನ ಕೊಟ್ಟಿಲ್ಲ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ನಿಮ್ಮ ಅತ್ತೆ ನಾಗಮ್ಮನನ್ನ ಕೇಳಿದ್ರೆ ಇಲ್ಲಿ ಹಾಲಿನವನ ಮನೆಗೆ ಯಾರು ಹೋಗುವವರಿಲ್ಲ, ಅದಕ್ಕೆ ಇವತ್ತು ಹಾಲು ತಂದಿಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾಳೆ ಅಂತಕ್ಕಂಥದ್ದು. ಸರಿ, ಇಷ್ಟೆಲ್ಲ ಆದ್ಮೇಲೆ ಇನ್ನು ನಮ್ ಪುಟ್ಟು ಅಂತ ಇಲ್ಲಿ ಭಾಗೀರಥಮ್ಮನವ್ರು ಮಾತಾಡ್ತಾ ಇದ್ರೆ, ಇನ್ನು ನಮ್ ಪುಟ್ಟುನ ಮಾತಾಡ್ಸೋ ಹಾಗೆ ಇಲ್ಲ. ಪುಟ್ಟು ಪುಸ್ತಕವನ್ನ ಕೈಯಲ್ಲಿ ಇಟ್ಕೊಂಡ್ರೆ ಸಾಕು, ಆ ಮಧ್ಯದಲ್ಲಿ ಯಾರಾದರೂ ಅವನನ್ನ ಮಾತಾಡ್ಸಿದ್ರೆ ಅವರ ಮೇಲೆ ಹೆಬ್ಬುಲಿ ಹಾರಿ ಬಿದ್ದಂತೆ ಅವನೇನ್ ಮಾಡ್ತಾ ಇದ್ದ, ಮಾತನಾಡ್ತಾ ಇರ್ತಾನೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಇನ್ನೊಂದ್ ಕಡೆ ಆನಂತರ ಸರಿ ಮಾಧು ಸರಿ ಅಮ್ಮ ಅಂತ ಹೇಳಿ ನಾನೇ ಹೋಗಿ ಡಾಕ್ಟರ್ ಮನೆಗೆ ಹೋಗಿ ಔಷಧಿಯನ್ನ ತರ್ತೀನಲ್ವಾ, ಆಗ ಹಾಲನ್ನು ಕೂಡ ತರ್ತೀನಿ ಅಂತ ಹೇಳಿ ಈ ಅಲ್ಲಿಂದ ಹೊರಡ್ತಾನೆ ಮನೆಯಿಂದ. ಹೊರಡಂತ ಸಂದರ್ಭದಲ್ಲಿ ಮಾಧುವಿನ ಪಾತ್ರದಲ್ಲಿ, tollu gatti ನಾಟಕದ ಮಾಧುವಿನ ಪಾತ್ರದಲ್ಲಿ ನಾವು ಗಮನಿಸಬಹುದು, ಅವನ ಮಾಧುವಿನ ಮಾನವೀಯತೆಯ ಗುಣ ಹಾಗೂ ತಾಯಿಯ ಆರೋಗ್ಯದ ಬಗ್ಗೆ ಇರ್ತಕ್ಕಂತಹ ಕಾಳಜಿ, ಹಾಗೆ ಮಗುವಿನ ಮೇಲಿನ ಪ್ರೀತಿ, ಈ ಅವನ ಒಂದು ನಿಸ್ವಾರ್ಥ ಸೇವೆ ಅಥವಾ ಇನ್ನೊಂದ್ ಕಡೆ ಅವನ ಪರೋಪಕಾರ ಮನೋಭಾವವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಮಾಧುವಿನ ಪಾತ್ರದಲ್ಲಿ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ಪುಟ್ಟು ಮಾಧುವಿನ ಇಲ್ಲಿ ಎಲ್ಲೋ ಒಂದ್ ಕಡೆ ಸೇವೆಯ ಒಂದು ಮನೋಭಾವವನ್ನ ನೋಡಿ ಅವನು ಎಲ್ಲೋ ಒಂದ್ ಕಡೆ ಪುಟ್ಟು ಏನ್ ಮಾಡ್ತಾ ಇದ್ದಾನೆ, ಇವನು ಈ ರೀತಿಯಾದಂತಹ ನೀರನ್ನ ತರ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಇಲ್ಲಿ ಔಷಧಿಯನ್ನ ತರ್ತಕ್ಕಂಥದ್ದು, ತರಕಾರಿನ ತರ್ತಕ್ಕಂಥದ್ದು, ಮನೆ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ತಾಯಿಗೆ ಇಲ್ಲಿ ತಾಯಿಯ ಒಂದು ಆರೋಗ್ಯಕ್ಕೆ ಇಲ್ಲಿ ಸೇವೆಯನ್ನ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಇವನು ಪುಟ್ಟು ಏನ್ ಮಾಡ್ತಾ ಅವನ ಬಗ್ಗೆ ಒಂದು ಮಾತನ್ನ ಹೇಳ್ತಾನೆ. ಏನಂತ ಅಂದ್ರೆ, ಇವನಿಗೆ ಇವನ ನೋಡಿದ್ರೆ ಇವನು ಸರಿಯಾಗಿ P1 ಕೆಲಸ ಸರಿಯಾಗಿ ಮಾಡ್ತಾನೆ, P1 ಕೆಲಸವನ್ನ ಸರಿಯಾಗಿ ಮಾಡ್ತಾನೆ ಅವನು, ಇವನಿಗೆ ಭವಿಷ್ಯದ ಬಗ್ಗೆ ಅರಿವೇ ಇಲ್ಲ ಅಂತ ಪುಟ್ಟು ಮಾಧುವಿನ ಬಗ್ಗೆ ಹೇಳ್ತಕ್ಕಂಥದ್ದು. ಹಾಗೇನೆ ನಂತರ ಅಷ್ಟರಲ್ಲಿ ಹಿರಿಯಣ್ಣಯ್ಯ ತುಂಬಾ ಉತ್ಸಾಹದಿಂದ ಅಲ್ಲಿ ಪ್ರವೇಶ ಪಡ್ಕೊಳ್ತಾನೆ. ಅಲ್ಲಿ ಬರ್ತಾನೆ, ಮನೆಗೆ ಬಂದು ಪುಟ್ಟುನ SSLC ಅಥವಾ ಮೆಟ್ರಿಕ್ಯುಲೇಷನ್ ಫಲಿತಾಂಶವನ್ನ ತಿಳಿಸ್ತಾನೆ. ಪುಟ್ಟು ನೀನು ಫಸ್ಟ್ ಕ್ಲಾಸ್ ಅಂತ.
ಆದ್ರೆ ಆನಂತರ ಪುಟ್ಟು ಮತ್ತೆ ಏನ್ ಮಾಡ್ತಾ ಇದ್ದಾನೆ, ಸರಿ ಹೌದಾ, ತಾತ್ಸಾರದಿಂದ ಮತ್ತೆ ರ್ಯಾಂಕಿಂಗ್ ಏನಾದ್ರೂ ಅಯ್ಯೋ ಅದಿನ್ನೂ ಬಂದಿಲ್ಲ, ಆದ್ರೆ ನೀನು ಮುಂದಿನ ವ್ಯಾಸಂಗಕ್ಕೆ ಬಾಂಬೆಗೋ ಅಥವಾ ಇಲ್ಲಿ ಎಲ್ಲೋ ಒಂದ್ ಕಡೆ ನೀನು ಚೆನ್ನೈಗೋ ಅಥವಾ ಇಲ್ಲಿ ಮುಂಬೈಗೋ ಹೋಗ್ತಕ್ಕಂಥದ್ದು ಅಥವಾ ಮದರಾಸಿಗೋ ಹೋಗು ಅಂತಕ್ಕಂಥದ್ದನ್ನ ಅವನಿಗೆ ಒಂದ್ ರೀತಿಯಲ್ಲಿ ಪ್ರೋತ್ಸಾಹದ ಮಾತುಗಳನ್ನ ಹೇಳ್ತಾನೆ ಹಿರಿಯಣ್ಣಯ್ಯ. ಅದೇ ಮಾಧುವಿಗೆ ಒಂದೇ ಸಮನೆ ಇಲ್ಲಿ ಬೈತಾ ಇರ್ತಕ್ಕಂಥದ್ದು, ಮಾಧುವಿಗೆ ಒಂದೇ ಸಮನೆ ಹಿರಿಯಣ್ಣಯ್ಯ ಬೈತಾ ಇರ್ತಾನೆ. ಹಾಗೇನೆ ಇಲ್ಲಿ ನಮ್ಮ ಇಲ್ಲಿ ಪುಟ್ಟುವನ್ನ ಏನ್ ಮಾಡ್ತಾ ಇದ್ದಾನೆ, ಹೊಗಳತಕ್ಕಂಥದ್ದು ಮತ್ತೆ ಅವನಿಗೆ ಪ್ರೋತ್ಸಾಹವನ್ನ ನೀಡ್ತಕ್ಕಂಥ ಕೆಲಸವನ್ನ ಹಿರಿಯಣ್ಣಯ್ಯ ಮಾಡ್ತಾ ಇರ್ತಾನೆ tollu gatti ನಾಟಕದಲ್ಲಿ. ಹಾಗೆ ಮುಂದುವರೆದಂತೆ ಆಗ ಪುಟ್ಟು ಹೇಳ್ತಾನೆ ತನ್ನ ತಂದೆಗೆ, ತಂದೆ ಆಗಿರ್ತಕ್ಕಂಥ ಹಿರಿಯಣ್ಣಯ್ಯನಿಗೆ, ಅಪ್ಪ ಮುಂದಿನ ವ್ಯಾಸಂಗಕ್ಕೆ ಹಣದ ಖರ್ಚು ಬೇಕಾಗುತ್ತದೆ ಅಂತ ಕೇಳಿದಂತ ಸಂದರ್ಭದಲ್ಲಿ ಹಿರಿಯಣ್ಣಯ್ಯ ಹೇಳ್ತಾನೆ, ಅದರ ಚಿಂತೆಯನ್ನ ಬಿಟ್ಬಿಡು. ನೋಡು, ಮಾಧುವಿನ ಮದುವೆಗೆ ಅವರ ಮಾವ ಕೊಟ್ಟಿರ್ತಕ್ಕಂತಹ ವರದಕ್ಷಿಣೆ ನಿನಗೆ BA ಓದೋವರೆಗೂ ಕೂಡ ಆಗುತ್ತೆ ವರದಕ್ಷಿಣೆ ಹಣ, ಅದರ ಬಗ್ಗೆ ನೀನು ಯೋಚನೆಯನ್ನ ಮಾಡಬೇಡ, ನೀನು ಹೆಚ್ಚು ಓದಪ್ಪ ಅಂತಕ್ಕಂಥದ್ದು. ಕೊನೆಗೆ ಪುಟ್ಟು ಇಲ್ಲೊಂದು ಪ್ರಶ್ನೆಯನ್ನ ಕೇಳ್ತಾನೆ, ಇಲ್ಲಿ ಮಾಧುದೇನಾದ್ರೂನು ಪಾಸ್ ಆಯ್ತಾ ಅಂತ ಕೇಳಿದಂತ ಸಂದರ್ಭದಲ್ಲಿ ಪಾಸು ಇಲ್ಲ ಗೀಸು ಇಲ್ಲ. ಅವನು ಹೇಳ್ತಾ ಇದ್ದಾನೆ, ಎಲ್ಲೋ ಒಂದ್ ಕಡೆ ಪುಟ್ಟು ಮಾಧುವಿನ ಫಲಿತಾಂಶವನ್ನ ಅಥವಾ ರಿಸಲ್ಟ್ ಅನ್ನ ಕೇಳಿದ ತಕ್ಷಣನೇ ಇಲ್ಲಿ ಕೋಪ ಬರುತ್ತೆ ಏನಂತ. ಹಿರಿಯಣ್ಣಯ್ಯ ಕೋಪಾವೇಶದಿಂದ ಹಲ್ಲನ್ನ ಕಡಿಯುತ್ತಾ ಪಾಸು ಇಲ್ಲ ಟಪಾಸು ಇಲ್ಲ ಎಂದು ಹೇಳ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ಇಷ್ಟೆಲ್ಲ ಕೋಪದಿಂದ ಇದ್ದಾಗ ನರಳಲ್ಲಿ ಅನಾರೋಗ್ಯದಿಂದ ನರಳುತ್ತಾ ಇರ್ತಕ್ಕಂತಹ ಹೆಂಡತಿ ಇಲ್ಲಿ ಭಾಗೀರಥಮ್ಮನವರು ಹಾಸಿಗೆ ಮೇಲೆ ನರಳುತ್ತಾ ಇರ್ತಕ್ಕಂತಹದ್ದನ್ನ ನೋಡಿದಂತಹ ಹಿರಿಯಣ್ಣಯ್ಯ ಅಲ್ಲಿ ಜಿಗುಪ್ಸೆಯಿಂದ ಇನ್ನು ಮಲಗಿದ್ದೀಯಾ ಏಳು ಅಂತ ಕೇಳ್ತಕ್ಕಂಥದ್ದು. ಇನ್ನೊಂದ್ ಕಡೆ ಪುಟ್ಟುವನ್ನ, ಪುಟ್ಟು ನೀನು ಓದಿ ಮುಂದಕ್ಕೆ ಬಂದ್ರೆ, ನೀನು ಓದಿ ದೊಡ್ಡ ಕೆಲ್ಸಕ್ಕೆ ಸೇರ್ಕೊಂಡ್ರೆ ನಮ್ಮ ಮನೆಯ ನಮ್ಮ ಕುಟುಂಬದ ಕಷ್ಟ ಎಲ್ಲ ಸರೋಗುತ್ತೆ ಅಂತಕ್ಕಂತಹ ಮಾತನ್ನ ಅಲ್ಲಿ ಹೇಳ್ತಕ್ಕಂಥದ್ದು. ಆಗ ನಾನು ನಿನ್ನನ್ನ ಮತ್ತೆ ನೆನಪಿಸ್ಕೊಳ್ತಾ ಇರ್ತೀನಿ, ನಾನು ನಿನ್ನ ಮರೆಯೋದಿಲ್ಲ ಅಂತಕ್ಕಂಥದ್ದು. ಆಗ ಹಿರಿಯಣ್ಣಯ್ಯ ಕೋಪದಿಂದ ಮತ್ತೆ ಅಷ್ಟರಲ್ಲಿ ಮಾಧು ಔಷಧಿಯನ್ನ ತರೋದಕ್ಕೆ ಹೋಗಿರ್ತಾನಲ್ವಾ, ಔಷಧಿ ತರೋದಕ್ಕೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಮಾಧು ಮನೆಗ್ ಬರ್ತಾನೆ. ಮನೆಗ್ ಬಂದಾಗ ಇಷ್ಟೊತ್ತು ಎಲ್ಲೋಗಿದ್ದೋ, ಎಷ್ಟೊತ್ಕೊ ಮನೆಗ್ ಬರೋದು ಅಂತ ಇಲ್ಲಿ ಕೋಪದಿಂದ ಬೈತಾನೆ. ನೋಡಿ, ಅಲ್ಲಿ ಪುಟ್ಟುವನ್ನ ಪ್ರೋತ್ಸಾಹಿಸ್ತಾ ಇದ್ದಾನೆ, ಹೊಗಳುತ್ತಾ ಇದ್ದಾನೆ. ಇಲ್ಲಿ ಮಾಧು ಫೇಲ್ ಆಗಿರೋದಕ್ಕೆ ಅವನನ್ನು ಯಾವ ರೀತಿ ಹಿರಿಯಣ್ಣಯ್ಯ ಏನಪ್ಪಾ ಅಂತಂದ್ರೆ ಯಾವ ರೀತಿ ಅವನನ್ನ ನೋಡ್ತಾ ಇದ್ದಾನೆ, ಅವ್ನು ನೋಡ್ತಕ್ಕಂಥ ಭಾವ ಹೇಗಿದೆ. ಇಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಪುಟ್ಟು, ಇನ್ನೊಬ್ಬ ಮಾಧು. ಈ ಇವರಿಬ್ಬರನ್ನ ಹೇಗೆ ಒಬ್ಬ ತಂದೆಯಾದವನು ಯಾವ ರೀತಿ ನೋಡ್ತಾ ಇದ್ದಾನೆ ಅಂತಕ್ಕಂಥದ್ದು, ಅಥವಾ ಒಬ್ಬರಿಗೆ ಒಂದು ಮತ್ತೊಬ್ಬರಿಗೊಂದು ಯಾವ ರೀತಿ ತಾರತಮ್ಯವನ್ನ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಟೊಳ್ಳುಗಟ್ಟಿ ನಾಟಕದಲ್ಲಿ ಇಲ್ಲಿ ತಂದೆಯ ಪಾತ್ರವಾಗಿರ್ತಕ್ಕಂಥ ಹಿರಿಯಣ್ಣಯ್ಯನ ಪಾತ್ರ ಇಬ್ಬರು ಮಕ್ಕಳಿಗೆ ಹೇಗೆ ತಾರತಮ್ಯವನ್ನ ಮಾಡ್ತಾ ಇದ್ದ ಅಂತ ಏನಾದ್ರೂ ಪ್ರಶ್ನೆಯನ್ನ ಕೇಳಿದ್ರೆ ನೀವು ಈ ವಿಚಾರಗಳನ್ನ ನೋಡ್ಬೋದು. ಇಲ್ಲಿ ಮಾಧುವನ್ನ ಬೈತಾ ಇರ್ತಕ್ಕಂಥದ್ದು, ಇಲ್ಲಿ ಪುಟ್ಟುವನ್ನ ಹೊಗಳ್ತಾ ಇರ್ತಕ್ಕಂಥ ವಿಚಾರಗಳನ್ನ ನಾನು ಹೇಳಿದ್ದನ್ನ ನೀವು ಗಮನಿಸಿದ್ರೆ ಆಯ್ತು. ಹಾಗೇನೆ ಇನ್ನೊಂದ್ ಕಡೆ ಎಲ್ಲೋ ಹೋಗಿದೆ ಅಂದಾಗ ಡಾಕ್ಟರ್ ಮನೆಗೆ ಹೋಗಿದ್ದೆ ಅಂತಕ್ಕಂಥದ್ದು, ಆ ಸತ್ಯದ ಸಂಗತಿಯನ್ನ ಅವನು ಹೋಗಿರ್ತಕ್ಕಂಥ ಕೆಲಸದ ಬಗ್ಗೆ ಹೇಳ್ತಾನೆ. ಆಗ ಮಾಧು ಅದನ್ನ ವಿವರಿಸುತ್ತಾ ಅಮ್ಮನ ಹತ್ರ ಬಂದು, ಅಮ್ಮ ಈಗ ತಲೆನೋವು ಹೇಗಿದೆ ಅಂದಾಗ, ಏನು ಇಲ್ಲಪ್ಪ ಮಾಧು, ತಲೆನೋವು ಒಂದು ಕಡಿಮೆ ಆದ್ರೆ ಎಲ್ಲವೂ ಹುಷಾರಾಗ್ದಂಗೆನೆ ಅಂತಕ್ಕಂಥದ್ದು. ಆಗ ಅದೇ ರೀತಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಹಾಲಿನವನ ಮನೆಗೆ ಹೋಗಿ ಅವನ ಹಾಲನ್ನ ತಂದು ಮಗುವಿಗೆ ಈಗ ಹಾಲನ್ನ ಕೊಡ್ಬೇಕು. ಆಗ ಇಲ್ಲಿ ನಾಗತ್ತೆಯನ್ನ ಕರೀತಾನೆ, ಅತ್ತೆ ಈಗ ಮಗುಗೆ ಹಾಲು ಕಾಯಿಸ್ಕೊಡು, ಯಾಕೆಂದ್ರೆ ಮಧ್ಯಾಹ್ನದಿಂದ ಮಗುಗೆ ಒಂದು ಇಲ್ಲಿ ಹೊಟ್ಟೆಯಲ್ಲಿ ಏನು ಇಲ್ಲ ನೋಡಿ ಹೇಗಿದೆ ಮಗು ಅಂತಕ್ಕಂಥದ್ದು. ಅಷ್ಟರಲ್ಲಿ ನಾಗಮ್ಮ ಮೊದಲೇ ಬಾಯಿ ಬಡ್ಕಿ. ಇಲ್ಲಿ ನಾಗಮ್ಮ ಯಾರು ಅಂತ ನಾನು ಆಲ್ರೆಡಿ ಮೊದಲೇ ಹೇಳಿದ್ದೆ, ಇಲ್ಲಿ ಇನ್ನೊಮ್ಮೆ ನಿಮ್ಗೆ ಹೇಳ್ತೇನೆ ಅರ್ಥ ಆಗ್ಲಿ ಅಂತ ಹೇಳಿ. ಹಿರಿಯಣ್ಣಯ್ಯನ ತಂಗಿ, ಹಾಗೇನೆ ಮಾಧುವಿನ ತಾಯಿ ಅಂತಕ್ಕಂಥದ್ದು. ನೋಡಿ, ಇನ್ನೊಂದ್ ಕಡೆ ಮಾಧುವಿನ ಪರೋಪಕಾರ ಧರ್ಮವನ್ನ, ಅವನ ಮಾನವೀಯ ಗುಣಗಳನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ತಾ ಇದೀವಿ. ಆಗ ಅಷ್ಟರಲ್ಲಿ ಮನೆಯೊಳಗೆ ನಾಗಮ್ಮ ಬಂದು, ಓಹೋ ಹಾಲು ಕಾಯಿಸ್ತಾ ನಾನು ಏನಾದ್ರೂ ಒಲೆ ಮುಂದೆ ಕುತ್ಕೊಂಡ್ಬಿಟ್ರೆ ಮನೆಗ್ ನೀರ್ ತುಂಬೋದ್ಯಾರು? ಅಲ್ಲಿ ಇನ್ನೊಂದ್ ಕೆಲ್ಸ, ಈ ಸೊಸೆಯರೋ ನಮ್ಮ ಮನೇಲಿರ್ತಕ್ಕಂತಹ ಸೊಸೆಯವರು ಬರೀ ಬಣ್ಣದ ಬೀಸಣಿಗೆಗಳು. ಅಂದ್ರೆ ಇಲ್ಲಿ ನಾಗರಿಕತೆಯನ್ನ ಕಂಡಂತಹ ಇಲ್ಲಿ ಮಹಿಳೆಯರಿದ್ದಾರೆ. ಇಲ್ಲಿ ಯಾರಪ್ಪ ಅಂತಂದ್ರೆ ಆಧುನಿಕ ವಿದ್ಯಮಾನಗಳನ್ನ ಅರಿತಂತಹ ಮಹಿಳೆಯರಿದ್ದಾರೆ. ಯಾರಂದ್ರೆ ಸಾತು ಮತ್ತೆ ಪಾತು. ಪಾತು ಅತ್ರೊಳಗೂ ಕೂಡ ಶಿಕ್ಷಣವನ್ನ ಪಡ್ಕೊಂಡಿರ್ತಕ್ಕಂಥವಳು, ಇಂಗ್ಲಿಷ್ ಜ್ಞಾನದ ಅರಿವು ಪಾತುವಿಗೆ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಅವಳೊಬ್ಬ ಶ್ರೀಮಂತ ಮನೆಯ ಹುಡುಗಿ ಅಂತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಅದಕ್ಕೆ ನಾವು ಮುಂದೆ ಮುಂದೆ ನೋಡ್ತಾ ಇದ್ರೆ ಪಾತು ಮನೆಯ ವಿಚಾರಗಳಲ್ಲಿ ಯಾರಿಗೂ ಕೂಡ ಹೆದರುವುದಿಲ್ಲ, ಆ ರೀತಿ ಅವಳು ಬದುಕನ್ನ ನಡೆಸ್ತಾ ಇರ್ತಾಳೆ ಅಂತಕ್ಕಂಥದ್ದು, ಬದುಕ್ತಾ ಇರ್ತಾಳೆ ಅಂತಕ್ಕಂಥ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಈ ಮನೆಯಲ್ಲಿರ್ತಕ್ಕಂತಹ ಸೊಸೆಯಂದಿರೋ ಬಣ್ಣದ ಬೀಸಣಿಗೆಗಳು ಅಂತ ಒಂದು ಮಾತನ್ನ ಹೇಳ್ತಾಳೆ. ಯಾರಪ್ಪ ಅಂದ್ರೆ ನಾಗಮ್ಮ. ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಆ ಹಿರಿಯಣ್ಣಯ್ಯ ಮನೆಯ ಅಜಾರವನ್ನ ಪ್ರವೇಶಿಸ್ತಾನೆ. ಮನೆ ಮುಂಭಾಗದಲ್ಲಿ ಬಂದು ಅವನೇನ್ ಮಾಡ್ತಾ ಇದ್ದಾನೆ, ಎಲ್ಲ ಒಂದ್ ಕಡೆ ಹುಬ್ಬು ಗಂಟಿಕ್ಕಿ ಯಾವುದೋ ಒಂದು ಬಲವಾದ ಕಾರಣಗಳು ಅಥವಾ ಯಾರಿಗೂ ಒಂದು ಶಿಕ್ಷೆಯನ್ನ ಕೊಡುವಂತಹ ರೀತಿಯಲ್ಲಿ ಹುಬ್ಬು ಗಂಟಿಕ್ಕಿಕೊಂಡು ಏನ್ ಮಾಡ್ತಾ ಇದ್ದಾನೆ, ನಾಗು ನಾಗು ಅಂತ ಹೇಳ್ತಾನೆ. ನಾನು ಮೊದಲೇ ಹೇಳಿಲ್ವ ನಾಗು, ಅದೇ ರೀತಿ ಪುಟ್ಟು ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಅಂತ ಪುಟ್ಟುವಿನ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಹಾಗೇನೆ ಮಾಧು ಫೇಲ್ ಅಂತ ಹೇಳ್ತಾನೆ. ಏನೋ ಹಾಕೋ ಅನ್ನಕ್ಕೆ ಸ್ವಲ್ಪ ಕೆಲ್ಸನಾದ್ರೂ ಮಾಡ್ತಾನಲ್ಲ, ಅದಕ್ಕೆ ಅವನನ್ನ ಮನೇಲಿ ಇಟ್ಕೊಂಡಿದ್ದೀನಿ, ಇಲ್ಲ ಅಂತಂದ್ರೆ ಎಡಗಾಲಿನಿಂದ ಹೊದ್ದು ಅವನನ್ನ ಮನೆಯಿಂದ ಹೊರಗಡೆ ಆಗ್ತಾ ಇದೆ ಅಂತ ಹಿರಿಯಣ್ಣಯ್ಯ ನೋಡಿ ಇಲ್ಲೂ ಕೂಡ ಇಬ್ಬರು ಮಕ್ಕಳಿಗೆ ಯಾವ ರೀತಿ ತಾರತಮ್ಯವನ್ನ ಮಾಡ್ತಾ ಇದ್ದಾನೆ. ಇಲ್ಲಿ ವಿದ್ಯೆನೇ ಎಲ್ಲ ಅಂತ ತಿಳ್ಕೊಂಡಿರ್ತಕ್ಕಂತಹ ಹಿರಿಯಣ್ಣಯ್ಯ, ಹಾಗೇನೆ ಇಲ್ಲಿ ಮಾಧುವಿನ ಪಾತ್ರದಲ್ಲಿ ಸಮಾಜದಲ್ಲಿ ವಿದ್ಯೆನೇ ಅಲ್ಲ, ಇಲ್ಲಿ ಸಮಾಜಕ್ಕೆ ಒಳಿತನ್ನ ಬಯಸ್ತಕ್ಕಂತಹ ಗುಣಗಳು ಅಥವಾ ಮಾನವೀಯ ಗುಣಗಳು ಕೂಡ ಬಹು ಮುಖ್ಯ ಅನ್ನುವಂಥದ್ದನ್ನ ಮಾಧುವಿನ ಪಾತ್ರದಲ್ಲಿ ಗಮನಿಸ್ತಾ ಹೋಗ್ಬೋದು. ಮಾನವೀಯ ಮೌಲ್ಯಗಳಿಗೆ, ಮಾನವೀಯ ಗುಣಗಳಿಗೆ ಮತ್ತೊಂದು ಪಾತ್ರ ಯಾವ್ದಪ್ಪ ಅಂದ್ರೆ ಅದುವೇ ಇಲ್ಲಿ ಮಾಧುವಿನ ಪಾತ್ರ ಅಂತಕ್ಕಂಥದ್ದು. ನೋಡಿ, ಅವನು ಹೇಳ್ತಾ ಇದ್ದಾನೆ ಎಡಗಾಲಿನಿಂದ ಒದ್ದು ಬಿಡ್ತಾ ಇದೆ, ಹೇಗೆ ಅವನನ್ನ ನಿಕೃಷ್ಟವಾಗಿ ಕಾಣ್ತಾ ಇರ್ತಾನೆ ಅಂತಕ್ಕಂಥದ್ದು. ಆಗ ಹೇಳಿದಾಗ ನಾಗು ಇನ್ನು ಮುಂದೆ ಮಾಧುವಿಗೆ ನೋಡಿ ಇಲ್ಲಿ ಒಂದು ಕೇಳ್ತಾನೆ. ಯಾಕೆ ಇಲ್ಲಿ ಒಂದು ಪ್ರಶ್ನೆ ಕೇಳ್ಬೋದು ನಿಮ್ಗೆ. ನೋಡಿ, tollu gatti ನಾಟಕದಲ್ಲಿ ಮಾಧುವಿಗೆ ಕೆಲವೊಂದು ವಸ್ತುಗಳನ್ನ ಕೊಡದೆ ನಿರಾಕರಿಸ್ತಕ್ಕಂಥದ್ದು ಯಾಕೆ ನಿರಾಕರಿಸ್ತಾರೆ ಅಂತಕ್ಕಂಥದ್ದು, ಯಾವ ವಸ್ತುಗಳನ್ನ ಕೊಡದೆ ಮಾಧುವಿಗೆ ಇಲ್ಲಿ ನಿರಾಕರಿಸ್ತಾನೆ ಅಂತ ನೋಡೋದಾದ್ರೆ, ಅಥವಾ ಮಾಧು ಗೃಹ ಧರ್ಮ ಶಿಕ್ಷೆಗೆ ಹೇಗೆ ಗುರಿ ಆಗ್ತಾನೆ, ಯಾಕೆ ಗುರಿ ಆಗ್ತಾನೆ ಅಂತ ನಿಮ್ಗೆ ಏನಾರ ಪ್ರಶ್ನೆ ಕೇಳಿದ್ರೆ ಇಲ್ಲಿ 5 ಅಂಕಗಳಿಗೆ ನೀವು ಗಮನಿಸ್ಬೇಕಾಗುತ್ತೆ. ನೋಡಿ, ಈಗ ನಾಗುವಿಗೆ ಪುಟ್ಟು ಪಾಸ್ ಆಗಿರ್ತಕ್ಕಂಥ ವಿಚಾರವನ್ನ ಹೇಳ್ದ. ಆ ಹೇಳಾದ್ಮೇಲೆ ಇನ್ನು ಮುಂದೆ ಇಲ್ಲಿ ಮಾಧುವಿಗೆ ದಿಂಬು ದವಳಿ ಹಾಗೆ ಎಲ್ಲವನ್ನ ಕಿತ್ತುಕೊಂಡು ಹೀಗೆ ಊಟಕ್ಕೆ ತುಪ್ಪವನ್ನ ಹಾಕೋ ಹಾಗಿಲ್ಲ ಅವನಿಗೆ, ಇಲ್ಲಿ ಒತ್ಕೊಳ್ಳೋದಕ್ಕೆ ಹಾಸಿಗೆ ದಿಂಬು ಇಲ್ಲಿ ಯಾವುದು ಕೂಡ ಅವನಿಗೆ ಕೊಡೋ ಹಾಗಿಲ್ಲ ಅಂತಕ್ಕಂಥ, ಮಲ್ಕೊಳ್ಳೋದಕ್ಕೆ ಅವನಿಗೆ ಹಾಸಿಗೆ ದಿಂಬು ಹಾಗೇನೆ ಊಟಕ್ಕೆ ತುಪ್ಪ ಯಾವುದೂ ಕೂಡ ಹಾಕುವ ಹಾಗಿಲ್ಲ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಅದನ್ನೆಲ್ಲ ಕಿತ್ಕೊಂಡು ಮಾಧು ಕಾರಣ ಏನು ಯಾಕೆಂದ್ರೆ ಮಾಧು ಪರೀಕ್ಷೆಯಲ್ಲಿ ಅಂದ್ರೆ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದೇನೆ ಇಲ್ಲಿ ದೊಡ್ಡ ತಪ್ಪು ಅನ್ನುವ ರೀತಿಯಲ್ಲಿ ಹಿರಿಯಣ್ಣಯ್ಯ ಅವನನ್ನ ಈ ರೀತಿ ನೋಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾದಂತಹ ಒಂದು ದೃಷ್ಟಿಕೋನದಲ್ಲಿ ನಿಕೃಷ್ಟವಾಗಿ ಇಲ್ಲಿ ಮಗನನ್ನ ಅಥವಾ ಕಿರಿಯ ಮಗನನ್ನ ಈ ರೀತಿ ಗಮನಿಸ್ತಾ ಇದ್ದ, ನೋಡ್ತಾ ಇದ್ದಾನೆ ಅಂತಕ್ಕಂಥದ್ದು. ಕಾರಣ ಇಷ್ಟೇನೆ, ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಅವನೇನಾಗಿದ್ದಾನಪ್ಪ ಅಂದ್ರೆ ಫೇಲ್ ಆಗಿರ್ತಕ್ಕಂಥ ತಪ್ಪಿಗೆ ಮಾಧು ಇಲ್ಲಿ ಗೃಹ ಧರ್ಮ ಶಿಕ್ಷೆಗೆ ಗುರಿ ಆಗ್ತಾನೆ ಅಂತಕ್ಕಂಥದ್ದು. ಇದಿಷ್ಟು ಎರಡನೇ ಇಲ್ಲಿ ಸೀನ್, ನಾವು ಇಲ್ಲಿ 2 tollu gatti ನಾಟಕದ ಸೀನ್ 2ರ ಸಾರಾಂಶವಾಗಿರ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ಸೀನ್ 3ರ ವಿಚಾರಗಳನ್ನ ಒತ್ತು ತರ್ತೇನೆ. ಎಲ್ರಿಗೂ ಕೂಡ ಶುಭವಾಗ್ಲಿ.